Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನೀವೆಲ್ಲ ಹೇಳ್ತಿರಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಆಗಿದೆ ಅಲ್ವಾ? ಡ್ಯೂಟಿ ರೆಡಿ ಆಗ್ಬಿಟ್ಟಿದ್ದೀರಾ? ಸಂತೋಷ ಆಯ್ತಾ? ಆಗಿದೆ. ಅವತ್ತು ನೀವೆಲ್ಲ ಇದು ಮಾಡಿದ್ ನೋಡಿ. ಜುಲೈ 5 ಶಿವಮೊಗ್ಗ ನಗರದಲ್ಲಿ ನಡೆದಂಥ ಒಂದು ಘಟನೆ ಏನಿತ್ತು, ಇಡೀ ಹಿಂದೂ ಸಮಾಜಕ್ಕೆ ನೋವಿನ ಸಂಗತಿ ಆಗಿತ್ತು. ಅವತ್ತಿನ ಆ ನೋವು 4 ತಿಂಗಳ ನಂತರ ಸಂತೋಷ ಪಡುವಂಥ ಸಂಭ್ರಮ ನವೆಂಬರ್ 3ನೇ ತಾರೀಕಿಗೆ, 2 ಮತ್ತು 3ನೇ ತಾರೀಕಿಗೆ ಅದು ನಡೀತಾ ಇದೆ ಸಂಭ್ರಮ. ಮುಸಲ್ಮಾನ್ ಕಿಡಿಗೇಡಿಗಳು ಇಲ್ಲಿದ್ದಂಥ ಒಂದು ದೇವಾಲಯವನ್ನು, ವಿಗ್ರಹಗಳನ್ನು ಧ್ವಂಸ ಮಾಡಿದರು. ಅವತ್ತಿಡೀ ಹಿಂದೂ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ನಾಗರಿಕ ಸಮಾಜ ಇದನ್ನು ಖಂಡನೆ ಮಾಡಿತ್ತು. ಯಾರು ಆ ಕೃತ್ಯವನ್ನು ಮಾಡಿದ್ರು ಅವರಿಗೆ ಕಾನೂನಿನ ಕ್ರಮ ತಗೊಳ್ಬೇಕು ಅಂತೇಳಿ ಅವತ್ತೇನು ಹೇಳಿದ್ದು, ಆ ಪ್ರಕಾರನೂ ಕೂಡ ಆ ಘಟನೆಗಳು ಕೂಡ ನಡೀತು. ಆಮೇಲೆ ಇವತ್ತು 3ನೇ ತಾರೀಕು ನವೆಂಬರ್ 3ಕ್ಕೆ ಪ್ರತಿಷ್ಠಾಪನೆ ಆಗ್ತಾ ಇದೆ ಗಣಪತಿಯ ದೇವಸ್ಥಾನ, ನಾಗರ ಪ್ರತಿಷ್ಠೆ.
ಇದೆಲ್ಲದೂ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಆಗಲಿಕ್ಕೆ ಇಡೀ ಹಿಂದೂ ಸಮಾಜ ಶಕ್ತಿ ಕೊಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಬಂಗಾರಪ್ಪ ಬಡಾವಣೆಯ ನಿವಾಸಿಗಳು, ಶಾಂತಿನಗರದ ನಿವಾಸಿಗಳು, ಹಿಂದೂ ಧರ್ಮಾಭಿಮಾನಿಗಳು ಯಾರಿದ್ದಾರೆ, ಈ ಕಾರ್ಯಕ್ಕೆ ದೊಡ್ಡ ಶಕ್ತಿಯನ್ನು ಧಾರೆ ಎರೆದಿದ್ದಾರೆ. ಅವರವರ ಕೈಲಾದ ಶಕ್ತಿಯನ್ನು ಧಾರೆ ಎರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಅನೇಕ ಚುನಾಯಿತ ಪ್ರತಿನಿಧಿ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಈ ಜಾಗಕ್ಕೆ ನಾವು ಬಂದಿದ್ದೇವೆ ಅಂತ ಹೇಳಿದ್ರೆ ಸಂತೋಷ ಆಗ್ತಿದೆ. 4 ತಿಂಗಳು ಕೆಳಗಡೆ ಬಂದಾಗ ಬಹಳ ನೋವಿತ್ತು ನಮಗೆ. ಮಾಡಬಾರ್ದನ್ನು ಯಾರು ಈ ಕೃತ್ಯವನ್ನು ಮಾಡಿದ್ರು ಅದನ್ನು ಖಂಡಿಸಿ ಹೋರಾಟ ರೂಪಿಸುವಂಥ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ಇವತ್ತು ದೇವರ ಅನುಗ್ರಹ, ಹಿಂದೂ ಸಮಾಜದ ಬಂಧುಗಳ ಅಪೇಕ್ಷೆ ಏನಿತ್ತು, ಇಲ್ಲೊಂದು ವಾಪಸ್ಸು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಆ ಕಾರ್ಯ ಇವತ್ತು ಆಗ್ತಿದೆ ಅಂತೇಳಿ ತುಂಬ ಸಂತೋಷ ಆಗ್ತಿದೆ ನಮಗೆ. ಹಾಗಾಗಿ ಇವತ್ತು ಏನು ನಡೀತಾ ಇದೆ ಅಂತೇಳಿ ನೋಡ್ಕೊಂಡು ಹೋಗ್ಲಿಕ್ಕೋಸ್ಕರ ಬಂದಿದ್ದೇವೆ. ನಾಡಿದ್ದು 3ನೇ ತಾರೀಕು ಹಿಂದೂ ಧರ್ಮದ ಗುರುಗಳು ಬರ್ತಾ ಇದ್ದಾರೆ. ಈ ಒಂದು ಪ್ರತಿಷ್ಠಾಪನೆ ಕಾರ್ಯವನ್ನು ನೆರವೇರಿಸ್ತಾರೆ. ಇದಕ್ಕೆ ಬೇಕಾದ ಸಿದ್ಧತೆಯನ್ನು ಈ ಬಂಗಾರಪ್ಪ ಬಡಾವಣೆ ಗಣಪತಿ ಸಂಘದ ಎಲ್ಲ ಬಂಧುಗಳು ಸೇರಿ ಯುವಕರು ವಿಶೇಷವಾಗಿ ಈ ಕಾರ್ಯವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಹಿಂದೂ ಸಮಾಜದ ಪರವಾಗಿ ಅವರ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಂಥ ಮನಸ್ಸುಗಳು ಬಂಗಾರಪ್ಪ ಬಡಾವಣೆಯ ವ್ಯಕ್ತಿಗಳು. ಆ ವ್ಯಕ್ತಿಗಳ ಮನಸ್ಸನ್ನು ಇವತ್ತು ನಾವು ನೋಡಿದ್ದೇವೆ. ಮನಸ್ಸಲ್ಲಿರುವಂಥ ಭಾವನೆಗಳನ್ನು, ಅವರ ಪ್ರಕಟೀಕರಣದ ಮಾತುಗಳನ್ನು ನಾವು ಕೇಳಿದ್ದೇವೆ. ಇನ್ನೆಲ್ಲೂ ಈ ರೀತಿಯ ಸಂಗತಿಗಳು ನಡೆಯದೇ ಇರೋ ರೀತಿಯೊಳಗಡೆ ಉತ್ತರ ಕೊಡುವಂಥ ಕೆಲಸವನ್ನು ಈ ಬಂಗಾರಪ್ಪ ಬಡಾವಣೆಯ ಶಾಂತಿನಗರದ ಎಲ್ಲ ನಿವಾಸಿಗಳು ಒಟ್ಟಿಗೆ ಸೇರಿ, ಇಲ್ಲಿನ ಶಾಂತಿನಗರ ಮತ್ತು ಬಂಗಾರಪ್ಪ ಬಡಾವಣೆ ಎಲ್ಲ ಯುವಕರು ಸೇರಿ ಮಾಡಿರುವಂಥದ್ದು ಅಭಿನಂದನೀಯವಾದಂಥ ಕಾರ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇವತ್ತು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. 4ನೇ ತಾರೀಕು ಆಗೋದ್ರ ಬಗ್ಗೆ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದೇವೆ.
ಮೇಲೆ ಮೇಲೆ.
ಯಾರು ಈ ರೀತಿಯ ಕೃತ್ಯವನ್ನು ಮಾಡಿದ್ರು, ಈ ಮನೆ ಎದುರುಗಡೆ ದೇವಸ್ಥಾನ ಇರಬಾರ್ದು ಅಂತ ಹೇಳಿದಂಥ ವ್ಯಕ್ತಿಗಳು ಇದೇ ಮನೆ ಪಕ್ಕದ ಮನೆಯಲ್ಲಿ ವಾಸ ಮಾಡ್ತಾ ಇದ್ದವರು. ಅಲ್ಲಿ ಬಂದು ಅಲ್ಲಿ ವಾಸ ಮಾಡಬೇಕು ಅಂತ ಆದಾಗ ಎದುರುಗಡೆ ದೇವಸ್ಥಾನ ಇರಬಾರ್ದು ಅಂತೇಳಿ ಹೊಡೆದು ಹಾಕಿದಂಥದ್ದು ನಮಗೆ ಘಟನೆಯ ಸಂಗತಿ ಹಿನ್ನೆಲೆ ಗೊತ್ತಿರುವಂಥದ್ದು. ಆದರೆ ಅದನ್ನು ಅಕ್ರಮವಾಗಿ ಕಟ್ಟಿದ್ದಾರೆ ಅಂಥೇಳಿ ನಾವು ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೇವೆ, ನಮ್ಮ ರಕ್ಷಣಾಧಿಕಾರಿಗಳಿಗೂ ಹೇಳಿದ್ದೇವೆ, ನಮ್ಮ ಆಯುಕ್ತರಿಗೂ ಕೂಡ ಅದನ್ನು ಗಮನಕ್ಕೆ ತರೋದು ಪ್ರಯತ್ನವನ್ನು ಮಾಡಿದ್ವಿ. ಅದಕ್ಕೆ ಪ್ರೋಸೆಸ್ಸನ್ನು ಮಾಡುವಂಥ ಕೆಲಸನ, ನೋಟಿಸ್ ಇಶ್ಯೂ ಮಾಡುವಂಥ ಕೆಲಸನೂ ಕೂಡ ಅವ್ರು ಮಾಡಿದರು. ಅದಾಗಿ ನಂತರದೊಳಗಡೆ ಆ ಮನೆಗೆ ಸಂಬಂಧಪಟ್ಟಂಥ ಸಂಗತಿ ಏನಾಗಿದೆ ಅಂತೇಳಿ ತಿಳ್ಕೊಳ್ಬೇಕಾಗಿದೆ, ತಿಳ್ಕೊಳ್ತೇವೆ. ಅಕ್ರಮವಾಗಿ ಕಟ್ಟಿರೋಂಥ ಮನೆ ಅಕ್ರಮವಾಗಿ ಕಟ್ಟಿರುವಂಥ ಮನೆ ಎದುರುಗಡೆಗೆ ದೇವಸ್ಥಾನ ಇರಬಾರ್ದು ಅಂತ ಹೇಳಿ ಹೊಡೆದಾಕಿದಂಥ ಸಂಗತಿ ಎಲ್ಲದನ್ನು ನೋಡಿದಾಗ ಇವತ್ತು ವೈಭವದ ಗಣಪತಿಯ ನಾಗರ ಪ್ರತಿಷ್ಠಾಪನೆಯ ಕಾರ್ಯ ನಿರ್ವಿಘ್ನವಾಗಿ ನಡೀತಾ ಇದೆ. ಅದಕ್ಕಾಗಬೇಕಾದಂಥ ಸಂಗತಿಯನ್ನು ಅಧಿಕಾರಿಗಳ ಜೊತೆ ಮತ್ತೊಮ್ಮೆ ನಾನು ಮಾತಾಡ್ತೀನಿ. ಅಧಿವೇಶನದಲ್ಲಿ ಇದೆ, ಅದು ಅವರ ಓನರ್ಶಿಪ್ ಇದೆ, ರೆವಿನ್ಯೂ ಓನರ್ಶಿಪ್ ಇರೋದರಿಂದ ಕಾನೂನಾತ್ಮಕವಾಗಿ ಯೋಚನೆ ಮಾಡಬೇಕು ಅಂತೇಳಿ ಆಯುಕ್ತರುಗಳು ಮತ್ತು ಅಧಿಕಾರಿಗಳು ಹೇಳಿದಂಥ ಪರಿಣಾಮವಾಗಿ ಕಾನೂನಿಗೆ ಕೈ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡೋಕ್ಕೆ ಹೋಗಲಿಲ್ಲ. ಕಾನೂನಿಗೆ ಕೈ ತಗೊಳ್ಬೇಕಾದಂಥ ಸ್ಥಿತಿ ನಿರ್ಮಾಣ ಆದಾಗ ಏನು ಯೋಚನೆ ಮಾಡಬೇಕು ಅದನ್ನು ಹಿಂದೂ ಸಮಾಜ ಮಾಡುತ್ತೆ, ನಾವು ಕೂಡ ಮಾಡ್ತೇವೆ. ಕಾನೂನಾತ್ಮಕವಾಗಿ ಅದನ್ನು ಎದುರಿಸುವಂಥ ಕೆಲಸವನ್ನು ಅಧಿಕಾರಿಗಳ ಮೂಲಕ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಯಶಸ್ವಿಯನ್ನು ಕೂಡ ನಾವು ಮಾಡ್ತೇವೆ. ಈ ಇಡೀ ಶಿವಮೊಗ್ಗ ನಗರದ ಕ್ರಾಂತಿ ಚೆನ್ನಾಗಿ ಯಶಸ್ವಿಯಾಗಿದೆ. ಹಿಂದೂ ಸಮಾಜದಿಂದ ಕ್ರಾಂತಿಯನ್ನು ಕ್ರಾಂತಿ ಅಂತಲೇ ಹೇಳ್ಬೋದು ಬೇಕಾದರೆ. ಬಂಗಾರಪ್ಪ ಬಡಾವಣೆ ನಮ್ಮದು ವಿಶೇಷವಾಗಿ ನಮ್ಮ ಶಾಂತಿನಗರದ ಎಲ್ಲ ಯುವಕರು ಒಟ್ಟಿಗೆ ಸೇರಿ, ಬಂಗಾರಪ್ಪ ಬಡಾವಣೆ ಶಾಂತಿನಗರದ ಒಂದು ಭಾಗ. ಸೊ ಇಲ್ಲಿ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯ ಕಾರ್ಯ ನಡೆಯುತ್ತೆ. ಆ ಕಾರ್ಯವನ್ನು ನೋಡಲಿಕ್ಕೋಸ್ಕರ ಬಂದಿದ್ದೆ. ಸಂತೋಷ ಆಗ್ತಾ ಇದೆ. ವಾತಾವರಣ ಅಲಂಕಾರ ಮಾಡಿರುವಂಥ ಸಂಗತಿ, ನಾಳೆ ನಾಡಿದ್ದು ಇನ್ನೂ ಅನೇಕ ಸಂಗತಿಗಳು ನಡೆಯುತ್ತೆ.
ನಮಗೆ ಆಗಿದ್ದ ಘಟನೆಗೆ ಈಗ ಅವರೆಲ್ಲ ನಮಗೆ ತುಂಬ ಸಂತೋಷಾಗಿ ಮಾಡಿದ್ದಾರೆ. ಚನ್ನಬಸಪ್ಪ MLA ನಮಗೆ ಅವರು ಹೆಸರು ಹೇಳ್ತೀನಂತ ಬೇಜಾರಾಗಬಾರ್ದು ನಮ್ಮ ತಂದೆಯವರು. ಅಂದರೆ ನಮಗೆ ಈಗ ಅವ್ರು ಮಾಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ಇಷ್ಟೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ದೇವಸ್ಥಾನ ಆಗಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಈ ಊಟದ್ದು ವ್ಯವಸ್ಥೆ ಎಲ್ಲ ಜನಗಳಿಗೆ ಇಲ್ಲಿರೋರಿಗೆ ಬಂಗಾರಪ್ಪನ ಬಡಾವಣೆಯಲ್ಲಿ ಇಷ್ಟು ಚೆನ್ನಾಗಿ ನೋಡ್ಕೊತದಾರಲ್ಲ, ಅವ್ರ ಹೆಸರೇ ಹೇಳಿ ನಾವು ದೇವ್ರ ಪೂಜೆ ಮಾಡಿ ನಮ್ಮ ಸಂತೋಷ ಇರೋಣ ಅಂತ ನಮ್ಮ ಆಸೆ.
ಹಾಂ,
ಎಲ್ಲ ತುಂಬ ಸಂತೋಷ ಆಗಿದೆ.
ಸಂತೋಷ ಆಗಿದೆ, ಎಲ್ಲ ಖುಷಿ ಆಗಿದೆ.
ಅವರಾಗಿ ಇಷ್ಟು ನಡ್ಸಿದಲ್ಲ, ನಮಗೆ ದೇವ್ರ ಪರಮಾತ್ಮ ಬಂದ್ರು ಮಾಡ್ತಿದ್ದಿಲ್ಲ, ಅವ್ರು ಮಾಡ್ಕೊಟ್ಟಿದಾರಲ್ಲ, ಅಷ್ಟೇ ಸಂತೋಷ ನಮಗೆ.
ನಮ್ಮ ಹಿಂದೂ.
ನಿಮ್ಮ ಹೆಸರು?
ಜಯಮ್ಮ.
ಓಕೆ.
ನಮಸ್ತೆ ಸರ್. ಎಲ್ಲ MLA ಸಾಹೇಬ್ರ ಕಡೆಯಿಂದ ನಮಗೆ ಬಂಗಾರಪ್ಪ ಬಡಾವಣೆಗೆ ಒಳ್ಳೇದಾಗಿದೆ. ನಮಗೆ ತುಂಬ ಖುಷಿಯಾಗಿದೆ. ಯಾವನೋ ಒಬ್ಬ ಮುಸ್ಲಿಮ್ಸ್ ಅವ್ನು ಮಾಡಿದ್ರಿಂದ ನಮಗೆ ಒಂದು ದೇವಸ್ಥಾನ ಆಯಿತು. ನಮ್ಮ ಕೇರಿಗೆ ಒಂದು ನೆಮ್ಮದಿ ಏನಾದರೂ ತಂತು. ದೇವ್ರು ಒಳ್ಳೆ ನಮಗೆ ಚೆನ್ನಾಗಿಟ್ಟಿದ್ದಾನೆ. ಆದ್ರೂ ನಾವು ಯಾವ ಸದಾಕಾಲ ಇವರು MLA ಸಾಹೇಬ್ರಿಗೆ ನೆನೆಸ್ತಾನೆ ಇರ್ಬೇಕು ಸರ್. ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ.
ದೇವಸ್ಥಾನ ಆಗಿರೋದು ಏನೇನಾಗಿದೆ?
ದೇವಸ್ಥಾನ ಆಗಿ ತುಂಬ ಖುಷಿ ಆಗಿದೆ ಸರ್. ನಮಗೆ ಒಂದರಿಂದ ಎರಡು ದೇವಸ್ಥಾನ ಆಗ್ತಿದೆ ಸರ್. ನಮಗೆ ಭಾಳ ಖುಷಿಯಾಗಿದೆ ಸರ್.
ಆರಾಧ್ಯ ದೈವ ನಮ್ಮ ಮುಂದಿದ್ದು ನಮ್ಮ ಕಣ್ಮುಂದೆ ಹೊಡೆದಿದೆ, ನಮಗೆಲ್ಲ ಏಕವಚನದಲ್ಲಿ ಮಾತಾಡಿ ಹೋಗ್ಬಿಟ್ಟ ಅಂತ ಹೇಳಿದಾಗ ಈಶ್ವರಪ್ಪ ಅವರು ತಕ್ಷಣ ಅಲ್ಲೇ ಸ್ಪಂದನೆ ಮಾಡಿ ಈ ದೇವಸ್ಥಾನ ಕಟ್ಸ್ಕೊಡುವಂತ ಜವಾಬ್ದಾರಿ ನಂದು, ಮತ್ತೆ ಯಾರೇ ಈ ದುಷ್ಕೃತ್ಯ ಮಾಡಿದಾನೆ ಅವನಿಗೆ ಶಿಕ್ಷೆ ಕೊಡಿಸುವಂತ ಕಾನೂನು ಹೋರಾಟ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಈಶ್ವರಪ್ಪ ಅವರು, ಅವ್ರ ಮಗ ಕಾಂತೇಶ್ ಅವರು ಅಲ್ಲಿ ಎಲ್ಲರಿಗೂ ಸಮಾಧಾನ ಪಡಿಸಿ, ಎಲ್ಲರೂ ಸಮಾಧಾನ ಪಡಿಸಿ, ಅಲ್ಲಿ ಬಂದಂತ ಜನತೆಗಳೆಲ್ಲ ಸಮಾಧಾನ ಪಡಿಸಿದಂತ ಆ ದೇವಸ್ಥಾನಕ್ಕೆ ಬೇಕಾದಂತ ಸಕಲ ಸೌಕರ್ಯವನ್ನು ಕೂಡ ನೀಡಿ ಇದನ್ನ ಆ ದೇವಸ್ಥಾನ ಮುಗಿಯುವವರೆಗೂ ಕೂಡ ಇನ್ನೇನ್ 1ನೇ ತಾರೀಕು ಮತ್ತು 2ನೇ ತಾರೀಕು ನವೆಂಬರ್ 2, 3ರಂದು ಇದರದ ಉದ್ಘಾಟನೆಯನ್ನು ಕೂಡ ಅವರೇ ನೆರವೇರಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಯಾವುದೇ ಅಧರ್ಮ ಜಾಸ್ತಿ ದಿವಸ ನಿಲ್ಲಲ್ಲ. ಆ ಗಣಪತಿ ಏನಿತ್ತು ಬಿಸಿಲಲ್ಲಿ ಇತ್ತು, ಅವ್ರ ಮಳೆಯಲ್ಲಿ ನೆನೀತಾ ಇತ್ತು. ಆ ಗಣಪತಿನೇ ತೀರ್ಮಾನ ಮಾಡ್ಕೊಂಡ್ಬಿಡ್ತು, ನಾನು ಈ ಒಂದು ಒಳ್ಳೆಯ ಕಾರ್ಯವನ್ನ ಈಶ್ವರಪ್ಪ ಅವರ ಕೈಯಲ್ಲಿ ಮಾಡಿಸ್ಕೊಳ್ಬೇಕು ಅನ್ನೋ ಸಂಕಲ್ಪ ಇತ್ತೇನೋ ಗೊತ್ತಿಲ್ಲ. ಅವತ್ತು ನೋಡಿ ಆ ದೇವಾಲಯವನ್ನೇ ಕಟ್ಸ್ಕೊಂಡ್ಬಿಡುತ್ತು. ದೇವಾಲಯವನ್ನು ತಾವು ನೋಡಿ ಬಂದಿದ್ದೀರ ಅಂತ ಅನ್ಸುತ್ತೆ. ಅತ್ಯಂತ ಸುಂದರವಾಗಿ ಆ ದೇವಾಲಯ ಮೂಡ್ ಬಂದಿದೆ ಶಾಶ್ವತವಾಗಿ. ಶಾಶ್ವತವಾಗಿ ಅದೇನಾಗಿತ್ತು ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ ದೇವಾಲಯ ಇತ್ತು ಅಂತ ಹೇಳಿ. ಬಂಗಾರಪ್ಪ ನಿವಾಸಗಳಿಗೆ ಮಾತ್ರ ಗೊತ್ತಿತ್ತು ಅಂತ ಕಾಣುತ್ತೆ. ಇಡೀ ಶಿವಮೊಗ್ಗನೇ ಮತ್ತು ಇಡೀ ರಾಜ್ಯನೇ ಆ ತಿರುಗಿ ನೋಡುವಂತಹ ಒಂದು ಘಟನೆಯಲ್ಲಿ ಈಶ್ವರಪ್ಪ ಮತ್ತೆ ಅವರು ಕಾಂತೇಶ್ ಅವರು ಆ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಟ್ಟು ಶಿವಮೊಗ್ಗ ನಗರಕ್ಕೆ ಒಂದು ಕೊಡುಗೆಯನ್ನು ಕೂಡ ನೀಡಿದ್ರು. ನಮ್ಮ ಧರ್ಮಪರವಾದ ಹೋರಾಟ, ಸತ್ಯಪರವಾದ ಹೋರಾಟ ಯಾವತ್ತೂ ಹೀಗೆ ಮುಂದುವರಿತಾನೆ ಇರುತ್ತೆ.
ನಗರದ ಹೊಂದಿಕೊಂಡಂತಿರುವ ಬಂಗಾರಪ್ಪ ಬಡಾವಣೆಯ ನಿವಾಸಿಗಳು ಅತಿ ಬಡವರು. ಅವರ ಒಂದು ಧಾರ್ಮಿಕ ದೇವದ ಒಂದು ಗಣಪತಿಯ ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಒಬ್ಬ ಮತೀಯ ದುಷ್ಕರ್ಮಿ ಕಾಲಿಂದ ಒದ್ದು ಅದನ್ನ ಚರಂಡಿಗೆ ತಾಕ್ದಂತ ಒಂದು ಸಂದರ್ಭನ ಮಾಡಿದ್ದಲ್ಲದೆ ವಿಡಿಯೋ ಮಾಡಿ ಅದನ್ನ ಫೇಸ್ಬುಕ್ಕಿಗೆ ಹರಿ ಬಿಟ್ಟಂತ ದುಷ್ಕರ್ಮಿಗೆ ಸರಿಯಾದ ಶಿಕ್ಷೆಯಾಗಿದೆ. ಮತ್ತೆ ಈಶ್ವರಪ್ಪಾಜಿ ಮತ್ತು ಕಾಂತೇಶಣ್ಣ ಮತ್ತೆ ಮಲ್ಲಿಕಾರ್ಜುನ ಬಂಗಾರಪ್ಪ ನಿವಾಸಿಗಳ ಒಂದು ಸತತ ಪ್ರಯತ್ನದಿಂದ ಇವತ್ತು ರಾಜ್ಯ ಅಲ್ಲ ದೇಶವೇ ಮೆಚ್ಚುವಂತ ಒಂದು ಸುಸಜ್ಜಿತ ಗಣೇಶ ಶ್ರೀ ವಿಜಯ ಗಣಪತಿ ಮತ್ತು ವಾಸುಕಿ ದೇವಸ್ಥಾನ 2ನೇ ತಾರೀಕು ಮತ್ತು 3ನೇ ತಾರೀಕು ಶಿವಮೊಗ್ಗದ ವಿಜೃಂಭಿತವಾಗಿ ಸುಮಾರು 1,500-2,000 ಜನ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಅನ್ನ ಸಂತರ್ಪಣೆಯನ್ನ ಸಹ ಎಲ್ಲ ಏರ್ಪಡಿಸಲಾಗಿದೆ. ಮತ್ತೆ.